ಶ್ರೀ ಗುರು ಬಸವಲಿಂಗಾಯ ನಮಃ. BASAVA TVಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನು ಇವತ್ತಿನ ವಿಶೇಷ ಈ ಸಂಚಿಕೆಯಲ್ಲಿ ಅಂತಂದರೆ, ನೀವುಗಳು ನೆಗೆಟಿವ್ ಚಿಂತನೆಯಿಂದ ತುಂಬಿಕೊಂಡಿದ್ದೀರಾ? ಒಂದು ಸತಿ ನಿಮ್ಮ ಮನಸ್ಸನ್ನು ನೀವೇ ಅವಲೋಕನ ಮಾಡಿಕೊಳ್ಳಿ. ನಮಗೇ ಗೊತ್ತಿಲ್ಲದೆ ಇದ್ದಂಗೆ ನಮ್ಮ ಮನಸ್ಸು ಅಥವಾ ನಮ್ಮ ಸುತ್ತಮುತ್ತಲಿರುವಂತಹ ಜನಗಳನ್ನು ನಾವು ಅವಲೋಕನ ಮಾಡಿದಾಗ ಅವರ ಮಾತು ಕಥೆಗಳಲ್ಲಿ ನೆಗೆಟಿವ್ ಚಿಂತನೆಗಳೇ ತುಂಬಿರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಸಾಮಾನ್ಯವಾಗಿ ಯಾರು ಕ್ಲೈಂಟ್ ಅಂತ ಹೇಳ್ತೀವಿ, ಬರ್ತಾರೆ. ಬಂದ ತಕ್ಷಣವೇ ಅವರು ಪ್ರಾರಂಭ ಮಾಡೋದು, ನೋಡಿ ನನಗೆ ಆ ಕಾಯಿಲೆ ಇತ್ತು, ಈ ಕಾಯಿಲೆ ಇತ್ತು, ಇಷ್ಟು ವರ್ಷಗಳಿಂದ ಅನುಭವಿಸ್ತಾ ಇದ್ದೀನಿ, ಯಾರಿಂದನೂ ಗುಣನೇ ಆಗಲಿಲ್ಲ, ಆ ಡಾಕ್ಟರ್ ಹತ್ರ ಹೋಗಿದ್ದೆ, ಈ ಡಾಕ್ಟರ್ ಹತ್ರ ಹೋಗಿದ್ದೆ, ಕಂಪ್ಲೀಟ್ ವರದಿಯನ್ನೇ ಕೊಡ್ತಾ ಬರ್ತಾರೆ. ಸುಮ್ಮನೆ ನಾವು ಕೂಲಾಗಿ ಅವರ ಮಾತುಗಳನ್ನೇ ಗಮನಿಸಿದಾಗ ಅಲ್ಲಿ ಗೊತ್ತಾಗೋದೇನಪ್ಪ ಅಂದರೆ, ಪ್ರತಿಯೊಂದು ಹಂತ ಹಂತ ಹಂತದಲ್ಲೂ ಕೂಡ ಅವರು ನೆಗೆಟಿವ್ ಆಗಿ ಋಣಾತ್ಮಕವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಪ್ರತಿಯೊಂದು ಕೂಡ ಔಷಧಿ ತೊಗೊಂಡೆ ಗುಣ ಆಗಲಿಲ್ಲ, ಇಷ್ಟು ವರ್ಷಗಳಿಂದ ಕಾದೆ ನನಗೆ ಹೆಲ್ಪ್ ಆಗಲಿಲ್ಲ, ಆ ಡಾಕ್ಟರ್ ಹತ್ರ ಹೋದೆ ಕೈಗುಣ ಚೆನ್ನಾಗಿರಲಿಲ್ಲ, ಪ್ರತಿಯೊಂದು ಕೂಡ ಅವರು ಒಂಥರ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇರ್ತಾರೆ. ಏನದು ನೆಗೆಟಿವ್ ಥಿಂಕಿಂಗ್? ನಿಜವಾಗ್ಲೂ ಇದೆಯಾ ನೆಗೆಟಿವ್ ಥಿಂಕಿಂಗ್, ಪಾಸಿಟಿವ್ ಥಿಂಕಿಂಗ್ ಅನ್ನೋದು ಪ್ರಪಂಚದಲ್ಲಿ ಇದೆಯಾ ಅಂತ ಒಂದು ಸತಿ ನನಗೆ ಆಶ್ಚರ್ಯ ಆಗುತ್ತೆ. ನಿಜ, ಹೇಗೆ ಪ್ರಪಂಚದಲ್ಲಿ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡು ಇದೆಯೋ ಹಾಗೆ ನಮ್ಮ ಮನಸ್ಸಲ್ಲೂ ಕೂಡ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಅಂತ ಎರಡು ಇದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ನೇಹಿತರು ಯಾರು ಬರ್ತಾರೆ, ಬಂದ್ಬಿಟ್ಟು ಯಾವಾಗಲೂ ಬರೀ ಅವ್ರ ಕಷ್ಟನೇ ಹೇಳ್ಕೊತಿದ್ದ, ನೀವೇನು ಮಾಡ್ತೀರಾ? ಅವರಿಂದ ದೂರ ಹೋಗ್ತೀರಾ. ಅದೇ ಯಾವುದೋ ಒಂದು ಚಿಕ್ಕ ಹುಡುಗನೋ ಅಥವಾ ವಯಸ್ಸಾದವರು ಬಂದು ನಿಮ್ಮ ಹತ್ರ ಬಂದ್ಬಿಟ್ಟು ಪಾಸಿಟಿವ್ ಆಗಿ ಇವತ್ತು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ ರೋಷಭರಿತವಾಗಿ ಹೇಳ್ಕೊಂಡಾಗ ಏನಾಗುತ್ತೆ, ನಿಮ್ಗೆ ಆಶ್ಚರ್ಯ ಆಗುತ್ತೆ. ಓ ಪರವಾಗಿಲ್ಲ, ಈ ಮನುಷ್ಯ ಇಷ್ಟು ವಯಸ್ಸಾದರೂ ಕೂಡ ಇಷ್ಟು ತಾಕತ್ತಾಗಿ ಮಾತಾಡ್ತಾ ಇದ್ದಾನೆ, ಜೀವನದಲ್ಲಿ ಏನೋ ಸಾಧನೆ ಮಾಡಿದ್ದಾನೆ ಅಂತ ನಮಗೆ ಹೆಮ್ಮೆ ಆಗಿಬಿಟ್ಟು ಅವನ ಹತ್ರ ಹೋಗ್ತೀವಿ, ನಾವು ಮಾತು ಕೇಳೋಕ್ಕೆ ಹೋಗ್ತೀವಿ. ಹಾಗೆ ಒಂದು ಗಾದೆ ಇದೆ, ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅಂತ. ಯಾವಾಗಲೂ ಆ ಥರ ಒಂದು ಧನಾತ್ಮಕವಾಗಿ ಪಾಸಿಟಿವ್ ಆಗಿ ಮಾತಾಡೋರ ಹತ್ರ ನಾವು ಹತ್ರ ಹೋಗೋಣ ಅಂತ ಅನ್ಸುತ್ತೆ, ಅವ್ರ ಮಾತುಗಳನ್ನು ಕೇಳೋಣ ಅಂತ ಅನ್ಸುತ್ತೆ, ನಮಗೂ ಕೂಡ ಪ್ರಚೋದನೆಯನ್ನು ನಾವು ಪಡಿತೀವಿ. ಅದರ ಶಕ್ತಿನೇ ಹಾಗೆ ಧನಾತ್ಮಕ. ಹಾಗಾಗಿ ನಾವು ಇರಬೇಕಾಗಿದ್ದ ಹಾಗೆ ಯಾವಾಗಲೂ. ಆದರೆ ಕೆಲವೊಂದು ಜನಗಳಿರ್ತಾರೆ, ಅದಕ್ಕೆ ಪ್ಯಾರಾಸೈಟ್ಸ್ ಅಂತ ಹೇಳ್ತೀವಿ, ಅಂದರೆ ಪರಾವಲಂಬಿಗಳು. ಅವ್ರೇನು ಮಾಡ್ತಾರೆ, ಯಾರು ಸಿಕ್ತು ಅಂತಂದರೆ ಅವ್ರಿಗೆ ಕೈಗೆ ಉಂಗುರ ಹಾಕೊಂಡಿರ್ತಾರೆ, ಒಳ್ಳೆ ಕೆಲಸ ಇರುತ್ತೆ, ಕಾರ್ ಇರುತ್ತೆ, ಎಲ್ಲ ಇರುತ್ತೆ. ಯಾರು ಸಿಕ್ಕರೆ ಸಾಕು ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಅಯ್ಯೋ ಇಷ್ಟೆಲ್ಲ ಇದೆ, ಯಾವತ್ತು ಕಳೆದೋಗುತ್ತೋ ಏನೋ, ಯಾವತ್ತು ನಾವು ಜೀವನದಲ್ಲಿ ಹಾಳಾಗ್ಬಿಡ್ತೀನೋ ಏನೋ, ನಾ ಸತ್ತ ಮೇಲೆ ಬೇರೆಯವರು ಇದನ್ನು ನಡೆಸ್ಕೊಂಡು ಹೋಗ್ತಾರೋ ಇಲ್ವೋ ನನ್ನ ಫ್ಯಾಕ್ಟ್ರಿ, ಬರೀ ನೆಗೆಟಿವ್ ಆಗಿಯೇ ಥಿಂಕ್ ಮಾಡ್ತಾಯಿದ್ದಾರೆ. ಪ್ರಪಂಚದಲ್ಲಿ ಇವತ್ತಿರುವಂತಹ ಎಲ್ಲ ಕಾಯಿಲೆಗಳಿಗೂ ಕಾರಣ ನೆಗೆಟಿವ್ ಆಲೋಚನೆಗಳು.
ನೆಗೆಟಿವ್ ಆಲೋಚನೆಗಳು ಏನು ಮಾಡುತ್ತೆ ಅಂತಂದರೆ ಬಂಧುಗಳೇ, ನಾವು ಒಂದು 100 ಕಿಲೋಮೀಟ್ರ್ ಫಾಸ್ಟಾಗಿ ಓಡ್ತಾ ಇದ್ದರೆ ಸ್ಪೀಡಲ್ಲಿ 5 ನಿಮಿಷಗಳ ಕಾಲ 100 ಮೀಟ್ರ್ ಓಡಿ ಇನ್ನೂ 5 ನಿಮಿಷ 200 ಕಿಲೋಮೀಟ್ರ್ ಹಿಂದಕ್ಕೆ ಓಡೋ ಹಾಗೆ ಮಾಡುತ್ತೆ ಈ ನೆಗೆಟಿವ್ ಆಲೋಚನೆಗಳು. ನೀವು ನೋಡಿ, ನೆಗೆಟಿವ್ ಆಲೋಚನೆ ಮಾಡುವಂತಹ ಮನುಷ್ಯ ಏನು ಮಾಡ್ತಾನೆ, ಯಾವಾಗಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಆ ನೆಗೆಟಿವ್ ತತ್ವಗಳನ್ನೇ ಹುಡುಕ್ತಾ ಇರ್ತಾನೆ. ಅವನು ಒಳ್ಳೆ ಹೋಟೆಲ್ ಊಟ ಮಾಡ್ತಾಯಿದ್ರು ಕೂಡ 500-600 ರೂಪಾಯಿ ಕೊಟ್ಟು ಒಳ್ಳೆ ಡಿಶಸ್ ಇರ್ತಾರೆ. ಓ, ಇದರಲ್ಲಿ ಏನಾದ್ರು ಆ ನೆಗೆಟಿವ್ ಪಾಯ್ಸನ್ ಇದೆಯಾ ಅಥವಾ ಏನಾದ್ರು ಕ್ರಿಮಿಕೀಟಗಳಿದೆಯಾ, ಅದನ್ನೇ ಗಮನಿಸ್ತಾ ಇರ್ತಾನೆ. ಅವನಿಗೆ ಪಾಸಿಟಿವ್ ಕಡೆ ತಲೆ ಓಡೋದೇ ಇಲ್ಲ ಕಂಪ್ಲೀಟು. ಅಥವಾ ಯಾರೋ ಸ್ನೇಹಿತರು ಬರ್ತಾರೆ, ಅವನೇ ತುಂಬ ಚೆನ್ನಾಗಿ ಮಾತಾಡಿಸ್ಬಿಟ್ರೆ, ಓ ಅವ್ನು ನಾನು ಹೊಗಳ್ತಾ ಇದ್ದಾನೆ, ಅವ್ನು ನನ್ನ ದುಡ್ಡಿನ ಮೇಲೆ ಕಣ್ಣು ಹಾಕಿದ್ದಾನೆ ಅಂತಂದ್ಬಿಟ್ಟು ಅವನ್ನ ದೂರ ಮಾಡ್ತಾರೆ. ಹೀಗಾಗಿ ಸೋಷಿಯಲ್ ಬಾಂಡೇಜ್ ಕೂಡ ಅದರ ಮೇಲೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಯಾವಾಗ ನಾವು ನೆಗೆಟಿವ್ ಆಲೋಚನೆಗಳು ನಮ್ಮ ತಲೆಗೆ ಬರುತ್ತೋ ನಮ್ಮಲ್ಲಿ ಮೊದಲು ಉತ್ಪತ್ತಿ ಆಗೋದೇ ಅನುಮಾನ. ಸ್ವಂತ ಹೆಂಡತಿ ಇರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ತಂದೆ ತಾಯಿಗಳಿರ್ಬೋದು, ಎಲ್ಲರ ಮೇಲೂ ಕೂಡ ನಮ್ಮ ಅನುಮಾನದ ದೃಷ್ಟಿ ಬೀಳ್ತಾ ಹೋಗುತ್ತೆ. ಆಯಿತು, ಆರೋಗ್ಯಕ್ಕೂ ಈ ನೆಗೆಟಿವ್ ಥಿಂಕಿಂಗು ಏನು ಕಾರಣ ಅಥವಾ ಏನು ಕನೆಕ್ಷನ್ ನೀವು ಕೇಳ್ಬೋದು. ಯಾವ ವ್ಯಕ್ತಿ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತಾನೋ ಖಂಡಿತ ಅವನ ಆರೋಗ್ಯದಲ್ಲಿ ಖಂಡಿತ ಏರುಪೇರು ಆಗ್ತಾನೇ ಇರುತ್ತೆ. ಯಾಕಂದರೆ ಯಾವಾಗ ನಮ್ಮಲ್ಲಿ ನಮಗೆ ಕಾನ್ಫಿಡೆನ್ಸ್ ಇರೋದಿಲ್ವೋ, ನಮ್ಮ ದೇಹದಲ್ಲಿರುವಂತಹ ಕೋಟ್ಯಾನುಕೋಟಿ ಸೆಲ್ಗಳಿವೆ, ಅಣು ಅಣುಗಳು ಕೂಡ ಅದು ನೆಗೆಟಿವ್ ಆಗಿ ವೈಬ್ರೇಟ್ ಆಗ್ತಾ ಇರುತ್ತವೆ. ಯಾವಾಗ ದೇಹದಲ್ಲಿ ಅಣು ಅಣುಗಳು ಕೂಡ ನೆಗೆಟಿವ್ ಆಗಿ ವೈಬ್ರೇಟ್ ಆಗುತ್ತೆ, ನಾವು ಮಾಡುವ ಕೆಲಸದಲ್ಲಿ ನಾವು ಮೈಂಡ್ಫುಲ್ನೆಸ್ ನಾವು ಇರೋದಿಲ್ಲ, ತನ್ಮಯತೆ ಇರೋದಿಲ್ಲ. ಇವಾಗ ಒಂದು ಫಿಲಮ್ ಹೋಗ್ತಾ ಇರ್ತೀವಿ, ಒಂದು ಉದಾಹರಣೆ ಕೊಡ್ತೇನೆ. ಒಂದು ಸಿನಿಮಾ ಥಿಯೇಟ್ರಲ್ಲಿ ನಾವು ಸಿನಿಮಾ ನೋಡ್ತಾ ಇರ್ತೀವಿ. ನಾ ಹಿಂದೆ ಎಷ್ಟೋ ಎಪಿಸೋಡ್ಗಳಲ್ಲಿ ಹೇಳಿದ್ದೆ, ನಾವು ಏನೇ ಕೆಲಸ ಮಾಡಬೇಕಾದ್ರೂ ಕೂಡ ಮೈಂಡ್ಫುಲ್ನೆಸ್ಸಿಂದ ಮಾಡಬೇಕು, ಮನಸ್ಸನ್ನು ತೊಡಗಿಸಿಕೊಂಡು ಮಾಡಬೇಕು. ಒಂದು ಫಿಲಮ್ ನೋಡೋದೇ ಇರ್ಬೋದು, ಮತ್ತೊಂದೇ ಕಾರ್ಯ ಇರ್ಬೋದು, ಆ ಒಂದು ಗಮನವಿಟ್ಟು ಮಾಡಬೇಕು. ಯಾವಾಗ ನಮ್ಮಲ್ಲಿ ಈ ಡೌಟ್, ನೆಗೆಟಿವ್ ಥಿಂಕಿಂಗ್ ಇರುತ್ತೋ ಆವಾಗ ಏನಾಗ್ಬಿಡುತ್ತೆ ಅಂದರೆ, ಫಿಲಮ್ ನೋಡ್ತಾ ಇರ್ತೀರ, ಓ ಈ ಒಂದು ಥಿಯೇಟರು ಸ್ಯಾನಿಟೈಸ್ ಮಾಡಿದಾರೋ ಇಲ್ವೋ, ಇಲ್ಲಿ ಯಾವನೊಬ್ಬ ಕುಡ್ಕ ಇದ್ದಾನೇನೋ, ಕೆಟ್ಟವನಿದ್ದಾನೇನೋ, ಅಥವಾ ಕಳ್ಳ ಇರ್ಬೋದು, ಅಥವಾ ಇನ್ನೊಬ್ಬ ಯಾರೋ ನನ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬರ್ತಾ ಇದ್ದಾನೇನೋ, ಈ ರೀತಿಯ ಒಂದು ನೆಗೆಟಿವ್ ಥಾಟ್ಸ್, ಅಥವಾ ನಮ್ಮ ಸೀಟಿನ ಕೆಳಭಾಗದಲ್ಲಿ ಇಲಿಗಳು ಓಡಾಡ್ತಾ ಇದೆಯೇನೋ, ಅದರಿಂದ ನನಗೆ ಕಾಯಿಲೆ ಬರುತ್ತೋ ಏನೋ, ಈ ರೀತಿಯ ಒಂದು ನೆಗೆಟಿವ್ ಥಿಂಕಿನ ಸರಪಳಿಗಳೇ ನಮ್ಮ ತಲೆಯಲ್ಲಿ ಹೊಕ್ಕಿಬಿಡುತ್ತೆ. ಯಾವಾಗ ಅದು ನಮ್ಮ ತಲೆಯಲ್ಲಿ ಆ ಒಂದು ಅನುಮಾನ ಬರುತ್ತೋ ನಮಗೆ ಮೈಂಡ್ಫುಲ್ನೆಸ್ ಕಡೆ ಗಮನ ಕೊಡೋಕ್ಕಾಗೋದಿಲ್ಲ, ಸಿನಿಮಾನು ನೋಡೋಕ್ಕಾಗೋದಿಲ್ಲ, ಥಿಯೇಟ್ರ್ ಕೂಡ ಗಮನ ಸಾಧ್ಯ ಇಲ್ಲ. ಥಿಯೇಟ್ರ್ ಒಂದೇ ಅಲ್ಲ, ನಮ್ಮ ಯಾವುದೇ ಕೆಲಸ ಕಾರ್ಯಗಳು ಕೂಡ ದಕ್ಷತೆಯಿಂದ ನಾವು ಮಾಡೋಕ್ಕೆ ಆಗೋದಿಲ್ಲ ಬಂಧುಗಳೇ. ಹಾಗಾಗಿ ಏನಾಗುತ್ತೆ, ಈ ನೆಗೆಟಿವ್ ಥಿಂಕಿಂಗ್ ಇದೆಯಲ್ಲ, ಇದೇ ನಮಗೆ ದೊಡ್ಡ ಶತ್ರು. ಯಾರು ಕೇಳ್ತಾರೆ ಶತ್ರು ಎಲ್ಲಿದ್ದಾನೆ ಅಂದರೆ, ಶತ್ರು ಬಗಲ್ ಮಹಾಯ್ ಅಂತ ಹೇಳ್ತೀವಿ ನಾವು ನಾರ್ಮಲಿ. ಯಾತಕ್ಕೋಸ್ಕರ ಅಂತಂದರೆ ಬೇರೆ ಇನ್ಯಾರೂ ಅಲ್ಲ, ನಮಗೆ ಶತ್ರು ನಮ್ಮ ಮನಸ್ಸೇ. ನಮ್ಮ ಮನಸ್ಸು ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಋಣಾತ್ಮಕ ಧನಾತ್ಮಕ ಎರಡೂ ಕೂಡ ಆಲೋಚನೆಗಳಿರುತ್ತವೆ. ಯಾವಾಗ ನಾವು ನೆಗೆಟಿವ್ ಥಾಟ್ಸೇ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಮನೆ ಮಕ್ಕಳೇನೋ ಬರ್ತಾ ಇರ್ತಾರೆ, ಅಮ್ಮ ನಾನು ಎಲ್ಲ ಹೋಗಬೇಕು ಸ್ಕೂಲ್ಗೆ ಅಂತ ಹೇಳ್ತಾರೆ. ಆ ತಾಯಿ ಆದವಳು ಅಥವಾ ತಂದೆಯವ್ರು ಏನು ಮಾಡ್ತಾರೆ, ಏ ಜೋಪಾನಕ್ಕೆ ಹೋಗು ಬಿದ್ದು ಹೋಗ್ಬಿಡ್ತೀಯಾ, ಅಥವಾ ಜಾರ್ ಬಿದ್ದುಬಿಡ್ತೀಯ, ಹುಷಾರಾಗಿ ಹೋಗು. ಎಚ್ಚರಿಕೆ ಕೊಡಬೇಕು, ಆದರೆ ಅದನ್ನು ನೆಗೆಟಿವ್ ಆಗಿ ಕೊಡುವಂಥ ಅವಶ್ಯಕತೆ ಇಲ್ಲ. ನಾವು ಮೈಂಡ್ ಒಳಗೆ ನಾವು ಫೀಡ್ ಮಾಡಿಬಿಡ್ತೀವಿ ಕಂಪ್ಯೂಟರ್ ಥರ. ಓ ಹೋಗ್ತಿದ್ದೇನೆ ಬಿದ್ದುಬಿಡ್ತೀಯಾ ಅಂತ ಆ ಮಗುಗೆ ಏನಾಗ್ಬಿಡುತ್ತೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಓ ನಾನು ಸ್ವಲ್ಪ ಜೋರಾಗಿ ಹೋದರೆ ಬಿದ್ದುಬಿಡ್ತೀನೋ ಏನೋ, ಅದು ರೆಕಾರ್ಡ್ ಆಗಿರುತ್ತೆ. ಅದ್ರ ಬದಲು ಅದನ್ನೇ ನಾವು ಪಾಸಿಟಿವ್ ಆಗಿ ಹೇಳ್ಬೋದಲ್ವಾ, ಓ ಹುಷಾರಾಗಿ ಹೋಗು ಅಂತ ಹೇಳಿಬಿಟ್ಟು ಕಂಪ್ಲೀಟು ಎಚ್ಚರಿಕೆ ಇದ್ದರೆ ಅಷ್ಟು ಹೇಳಿದ್ರೆ ಸಾಕು. ನಾವು ಬಿದ್ದು ಹೋಗ್ತೀಯಾ ಅಥವಾ ನೀರಿದ್ದರೆ ಕಾಲು ಜಾರ್ತೀಯಾ, ಇದನ್ನು ನಾವೇ ಫೀಡ್ ಮಾಡ್ತಾ ಹೋಗ್ತೀವಿ. ಈ ಮೈಂಡ್ ಅಂದರೆ ಒಂದು ಬ್ಯೂಟಿಫುಲ್ ಕಂಪ್ಯೂಟರ್ ಇದ್ದಂಗೆ, ಕಂಪ್ಯೂಟರ್ ಸಾಫ್ಟ್ವೇರ್ ಇದ್ದಂಗೆ. ನಾವು ಏನು ಫೀಡ್ ಮಾಡ್ತೀವೋ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪ್ರೋಗ್ರಾಮಿಂಗ್ ಆಗಿರುತ್ತೆ. ನಾವು ಹುಟ್ಟಿದಾಗ ಪ್ರತಿಯೊಬ್ಬರಲ್ಲೂ ಕೂಡ ಚೈತನ್ಯ ಶಕ್ತಿ ಪುಟಿತಾ ಪುಟಿತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಮಕ್ಕಳುಗಳನ್ನು ದೇವರುಗಳು ಅಂತ ಹೇಳ್ತೀವಿ, ಗೊತ್ತಾಯ್ತಾ? ಆದರೆ ಮಕ್ಕಳುಗಳು ಬೆಳೀತಾ ಬೆಳೀತಾ ನಮ್ಮ ಈ ಸೋಷಿಯಲ್ ನಾರ್ಮ್ಸಿಂದ ನಾವೇನು ಮಾಡ್ತೀವಿ, ಒಂದು ಎಚ್ಚರಿಕೆಯ ಗಂಟೆಗಳನ್ನು ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಮಕ್ಕಳ ಮೇಲೆ ಹೇರ್ತಾ ಹೇರ್ತಾ ಹೋಗ್ತಾವಿ. ಹಾಗೆ ಮಾಡಬಾರ್ದು, ಹೀಗೆ ಮಾಡಬಾರ್ದು, ಹೀಗಿರಬೇಕು, ಹಾಗಿರಬೇಕು, ಪ್ರತಿಯೊಂದನ್ನು ಕೂಡ ಹೇಳಿ ನಾವೇ ಆ ಮಕ್ಕಳನ್ನು ಪ್ರಕೃತಿಯಿಂದ ದೂರ ಕಡೆ ತರ್ತಾ ಇರ್ತೀವಿ. ಪ್ರಕೃತಿಗೆ ಆರಾಮ ಖುಷಿಯಾಗಿ ಮಕ್ಕಳು ಆಟ ಆಡ್ತಾ ಇರ್ತವೆ, ನೋಡ್ತಾ ಇರ್ತವೆ. ನೋಡಿ, ಪುಟ್ ಪುಟ್ಟ ಮಕ್ಕಳುಗಳು ನಾಯಿ ಕಂಡು ಕೂಡ ಪ್ರೀತಿಯಾಗಿ ತಲೆ ಸವರ್ತಿರ್ತವೆ, ಎಲ್ಲ ಮಾಡ್ತಿರ್ತವೆ. ನಾವೇನು ಮಾಡ್ತೀವಿ, ಏ ಅದು ಕಚ್ಚುತ್ತೆ, ದೂರ ಹೋಗು, ಇದು ಹೀಗೆ ಮಾಡುತ್ತೆ, ಹಾಗೆ ಮಾಡುತ್ತೆ ಹೇಳಿ ಹೇಳಿ ಒಂದು ಭಯದ ಒಂದು ನೆಗೆಟಿವ್ ವಲಯವನ್ನು ನಾವು ಕ್ರಿಯೇಟ್ ಮಾಡಿಬಿಟ್ಟಿರ್ತೀವಿ. ಅದೇನಾಗುತ್ತೆ, ಅವರು ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಕೂಡ ಅವರ ಮೈಂಡಲ್ಲಿ ಎಲ್ಲೋ ಒಂದು ಕಡೆ ಆ ಒಂದು ನೆಗೆಟಿವಿಟಿ ತುಂಬಿ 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 ಅದಕ್ಕೆ ರಸಗೊಬ್ಬರಗಳು ಸಿಕ್ಕಿದಾಗ ಅದು ತುಂಬ ದೊಡ್ಡಾಗಿ ಕಾಯಿಲೆಯ ರೂಪಗಳಿಗೆ ಟರ್ನ್ ಆಗುತ್ತೆ. ಇವತ್ತು ಬರ್ತಿರುವಂತಹ ಎಷ್ಟೋ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳಿಗೆ ಅವರ ನೆಗೆಟಿವ್ ಆ್ಯಟಿಟ್ಯೂಡ್ಗಳೇ ಕಾರಣಗಳು. ಇತ್ತೀಚೆಗೆ ನನ್ನ ಕ್ಲಿನಿಕ್ಗೆ ಒಂದು ಬಂದಂತಹ ಒಂದು ವ್ಯಕ್ತಿ, ಅವ್ರು ಹೇಳ್ತಾ ಇದ್ರು, ಅಬ್ಸೆಸಿವ್ ಪ್ರಾಬ್ಲಮ್ ಅಂತ ಅಂದರೆ ಪದೇ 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 ಕೈ ತೊಳ್ಕೋಬೇಕು, ಊಟ ಮಾಡ್ತಾಯಿದ್ರೆ ಅನ್ನದಲ್ಲಿ ಗಲೀಜಿದೆಯೇನೋ ಅಂತಂದು ಉಗಿಯೋದು, ಹೀಗೆ ಮಾಡಿ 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 ಊಟನೇ ಮಾಡೋಕ್ಕಾಗ್ತಾ ಇರಲಿಲ್ಲ ಆ ವ್ಯಕ್ತಿಗೆ. ಕಂಪ್ಲೀಟ್ ಅವನು 20-22 ವರ್ಷದಿಂದ ಅವನು ಸಫರ್ ಮಾಡ್ತಾಯಿದ್ದ. ಕೊನೆಗೆ ಎಲ್ಲ ಥರ ಟ್ರೀಟ್ಮೆಂಟ್ಗಳು ಆಯಿತು. ಕೊನೆಗೆ ನನ್ನ ಕ್ಲಿನಿಕ್ ಬಂದ, ನನಗೆ ಅರ್ಥ ಆಯಿತು ಈ ಥರ ಏನೋ ಪ್ರಾಬ್ಲಮ್ ಇರಬಹುದೇನೋ ಅಂತಂದ್ಬಿಟ್ಟು. ಆಗ ಅವನ ಆತ್ಮಶಕ್ತಿಯನ್ನು ಉಪಯೋಗಿಸ್ಕೊಂಡು ಅವನಿಗೆ ಅದನ್ನು ಮನವರಿಕೆ ಮಾಡಿಕೊಟ್ಟು ನಾನು ಕೆಲವೊಂದು 10 ಸೆಷನ್ಗಳನ್ನು ಮಾಡಿದಾಗ ನಾವು ಯಾವ ರೀತಿ ಔಷಧಿನೂ ಕೂಡ ಕೊಡಲಿಲ್ಲ. ಅವನಲ್ಲಿರುವಂತಹ ಒಂದು ತಪ್ಪು ಅಭಿಪ್ರಾಯಗಳನ್ನೆಲ್ಲ ಪಾಸಿಟಿವ್ ಆಗಿ ಧನಾತ್ಮಕವಾಗಿ ನಾನು ಚೇಂಜ್ ಮಾಡ್ತಾ ಚೇಂಜ್ ಮಾಡ್ತಾ ಬಂದೆ. ಆಶ್ಚರ್ಯ ಆಯಿತು, ಕೇವಲ 10-12 ಸಿಟ್ಟಿಂಗ್ಗಳಲ್ಲೇ ಆ ಮನುಷ್ಯ ಮೊದಲಿಗಿಂತ ನಾರ್ಮಲ್ ಆಗಿ ಶುರು ಆಗ್ಬಿಟ್ಟ. ಯಾವಾಗಲೂ ಊಟ ಮಾಡೋಕ್ಕೆ ಕಷ್ಟಪಡ್ತಾ ಇದ್ದನೋ ಆರಾಮಕ್ಕೆ ನಮ್ಮ ಮುಂದೆ ಕೂತ್ಕೊಂಡು ತಿಂಡಿ ತಿಂಡಿ ಎಲ್ಲ ತಿನ್ನೋನು, ಪ್ರತಿಯೊಂದು ಮಾಡೋನು, ನೀರು ಕುಡಿಯೋನು, ಇವತ್ತು ಕಂಪ್ಲೀಟ್ ಆರೋಗ್ಯವಾಗಿ ಕೆಲಸ ಕೂಡ ಹೋಗ್ತಾ ಇದ್ದಾನೆ. ಬಂಧುಗಳೇ, ಇವೆಲ್ಲ ಏನು ತೋರಿಸುತ್ತೆ? ನಮ್ಮ ಬರೀ ಮಾಡ್ರನ್ ಮೆಡಿಸಿನ್ ಇದೊಂದನ್ನೇ ನಂಬ್ತಾ ಕೂತ್ಕೊಂಡಿದ್ರೆ ನೋಡಿ, ಅವನು ಎಲ್ಲ ಥರ ಟ್ರೀಟ್ಮೆಂಟ್ ತೊಗೊಂಡ, ಔಷಧಿ ತೊಗೊಂಡ, ಪ್ರತಿಯೊಂದು ಕೂಡ ಮಾಡ್ದ, ಅಲೋಪತಿಕ್ ಮಾಡ್ದ, ಹೋಮಿಯೋಪತಿ ಪ್ರತಿಯೊಂದು ಕೂಡ ಮಾಡ್ದ, ಆದರೆ ಏನು ವರ್ಕ್ ಆಗಲಿಲ್ಲ. ಕಾರಣ, ಮನಸ್ಸು ಅಷ್ಟು ಗಟ್ಟಿ. ಮನಸ್ಸಿಗೆ ಒಂದು ಸತಿ ನಮಗೆ ನೆಗೆಟಿವ್ ಇಂಜೆಕ್ಷನ್ ಫೀಡ್ ಆಗೋಯ್ತು ಅಂತಂದರೆ ಯಾವ ಔಷಧಿಗಳು ಕೂಡ ಅದರ ಮೇಲೆ ಕೆಲಸ ಮಾಡಲ್ಲ. ಯಾಕೆ ನಾವು ಏನು ಔಷಧಿ ಕೊಟ್ಟ ಅದನ್ನು ಅರ್ಥ ಮಾಡ್ಕೊಳ್ಬೇಕಾ, ಅದನ್ನು ಅರಗಿಸ್ಕೋಬೇಕಾದ್ರೂ ಕೂಡ ಒಂದು ರಿಸಿಪ್ಟಿವ್ನೆಸ್ ಇರಬೇಕು ಮೈಂಡಿಗೆ. ಆ ರಿಸಿಪ್ಟಿವ್ನೆಸ್ ಇಲ್ಲದೇ ಇದ್ದಾಗ ನೀವು ಯಾವುದೇ ಒಂದು ಮಾರ್ಗದ ಔಷಧಿ ಕೊಟ್ಟರು ಕೂಡ ಮನಸ್ಸಿಗೆ ಅದು ನಾಟೋದಿಲ್ಲ. ಹಾಗಾಗಿ ಎಷ್ಟೋ ಜನಕ್ಕೆ ಇವತ್ತು ನೋಡಿ, ಸಾಮಾನ್ಯವಾಗಿ ಎಲ್ಲರೂ ಹೇಳೋ ಕಂಪ್ಲೇಂಟ್ ಏನು, ಮಂಡಿ ನೋವು ಬಂತು, ಬೆನ್ನು ನೋವು ಬಂತು, ಸೊಂಟ ನೋವು ಬಂತು. ಜನ ಏನು ಮಾಡ್ತಾ ಇದ್ದಾರೆ, ತಮ್ಮ ಅಂತರ್ಗತವಾದ ಮನಸ್ಸಿನ ಒಂದು ಭಾಷೆಯನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಬಂಧುಗಳೇ. ಏನು ಮಾಡಬೇಕು? ಹೌದು, ನನಗೀಗ 50-55 ವರ್ಷ, ನನಗೆ ಮಂಡಿ ನೋವು ಬರ್ತಾಯಿದೆ. ಯಾಕೆ ಬರ್ತಾಯಿದೆ? ನನ್ನ ಈ ವಯಸ್ಸಿನಲ್ಲಿ ನಾವು ಮಾಡಬೇಕಾಗಿರೋ ಕೆಲಸ ಏನು, ಆ ಮಟ್ಟಿಗೆ ಅಷ್ಟೇ ಮಾಡಬೇಕು. ನಾನು 25-30 ವರ್ಷದಲ್ಲಿ ಮನೆ ಕ್ಲೀನ್ ಮಾಡ್ತಿದ್ದಂಗೆ ಇವತ್ತು ಮಾಡ್ತಾಯಿದ್ರೆ ಖಂಡಿತ ಸೊಂಟ ನೋವು ಬರುತ್ತೆ. ಅದಕ್ಕೆ ಅದನ್ನು ನಾಜೂಕಾಗಿ ಬೇರೆ ಸಲಕರಣೆಗಳನ್ನು ಉಪಯೋಗಿಸಿ ಕೆಲಸ ಮಾಡಬೇಕು. ಹೀಗೆ ಆಲೋಚನೆ ಮಾಡಬೇಕು. ಹಾಗೆ ಆಹಾರ ಪದ್ಧತಿಯಲ್ಲೂ ಕೂಡ ಹಿಂದೆ ನಾನು 7-8 ರೊಟ್ಟಿಗಳನ್ನು ತಿಂತಾ ಇದ್ದೆ. ಜೋಳದ ರೊಟ್ಟಿ ಇರ್ಬೋದು, ರಾಗಿ ರೊಟ್ಟಿ ಇರ್ಬೋದು. ಅವತ್ತು ನನ್ನ ಡೈಜೆಷನ್ ಪವರ್ ಆಗಿತ್ತು. ಇವತ್ತು ನನಗೆ ಸಾಫ್ಟ್ ಆಗಿರೋದು ತಿನ್ನಬೇಕು. ಹೀಗೆ ನಮ್ಮ ಅಂತರ್ಗತ ಮನಸ್ಸನ್ನು ಆಲೋಚನೆ ಮಾಡಿಕೊಂಡು ನಮ್ಮ ಆಹಾರದ ಒಂದು ಲೈಫ್ ಸ್ಟೈಲ್ ಏನಿದೆಯಲ್ಲ ಅದನ್ನು ಕೂಡ ನಾವು ಬದಲಾವಣೆ ಮಾಡ್ಕೋಬೇಕು. ನಾವು ಏನೂ ಮಾಡ್ಕೊಳ್ಳೋಕೆ ಹೋಗಲ್ಲ. ಒಂದು 70-72 ವರ್ಷದ ಒಂದು ವ್ಯಕ್ತಿ ಬರ್ತಾನೆ, ಒಬ್ಬ ಜ್ಯೋತಿಷ್ಯ ಹತ್ರ ಬಂದ್ಬಿಟ್ಟು ಕೇಳೋದು ಅಂದರೆ, ನನಗೆ ಆರೋಗ್ಯ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಕೆ ಏನಾದ್ರು ಒಂದು ಟಾನಿಕ್ ಬರ್ಕೊಡಿ ಅಥವಾ ಜ್ಯೋತಿಷದ ಒಂದು ಸಲಹೆ ಕೊಡಿ. ಮನುಷ್ಯನ ಕೇಳೋದು ನಮ್ಗೆ ಆಶ್ಚರ್ಯ ಆಗುತ್ತೆ. ಜೀವನದ ಕೊನೆಯ ಹಂತದಲ್ಲಿರುವಂತಹ ಒಂದು ವ್ಯಕ್ತಿ ಅವನ ಜೀವನದಲ್ಲಿ ಇನ್ನೇನು ಸಾಧನೆ ಮಾಡಬೇಕು, ಅವನು ಏನು ಆರೋಗ್ಯ ಬೇಕಾಗಿದೆ, ಆಶ್ಚರ್ಯ ಆಗುತ್ತೆ. ಇವತ್ತು ಒಂದು ತೆಂಗಿನ ಮರ ತುಂಬ ಹುಲುಸಾಗಿ ಬೆಳೆದು ಫಲವನ್ನು ಕೊಡ್ತಾ ಇದೆ ಅಂದರೆ ಅರ್ಥ, ಇಷ್ಟು ವರ್ಷಗಳ ಕಾಲ ಅದರ ಬುಡವನ್ನು ಗೊಬ್ಬರ ನೀರು ಹಾಕಿ ಚೆನ್ನಾಗಿ ಪೋಷಿಸಿದರ ಪರಿಣಾಮ ಅಷ್ಟೇ. ನಾವು ಅದನ್ನು ಯೋಚನೆ ಮಾಡೋದಿಲ್ಲ. ಇಷ್ಟು ವರ್ಷ ಕಂಪ್ಲೀಟ್ ಜೀವನವನ್ನು ರಾಂಗ್ ಲೈಫ್ ಸ್ಟೈಲಿಂದ ಹಾಳು ಮಾಡ್ಕೊಂಡ್ಬಿಟ್ಟು ಇವತ್ತು ನಾವು ಆರೋಗ್ಯ ಚೆನ್ನಾಗಲಿ ಅಂತಂದ್ಬಿಟ್ಟು ಜ್ಯೋತಿಷಿಗಳ ಹತ್ರ ಹೋಗೋದಾಗಲಿ ಅಥವಾ ಒಳ್ಳೆ ಸ್ಪೆಷಲಿಸ್ಟ್ ಡಾಕ್ಟ್ರ್ ಹತ್ರನಾರು ಹೋಗಲಿ, ನನಗೆ ಟಾನಿಕ್ ಬರ್ಕೊಡು ಅಥವಾ ಬೇರೆ ಬೇರೆ ಔಷಧಿ ಕೊಡಿ, ನಾ ಇಂಪ್ರೂವ್ಮೆಂಟ್ ಆಗಬೇಕು, ಚ್ಯವನಪ್ರಾಶ ತಗೋತೀನಿ ಅಂತಂದರೆ ಖಂಡಿತ ವರ್ಕ್ ಆಗತ್ತಾ ಬಂಧುಗಳೇ? ಇಲ್ಲ. ಆದ್ದರಿಂದ ಮೊದಲು ಮಾಡಬೇಕಾಗಿರೋದೇನು, ನಮ್ಮ ಆರೋಗ್ಯಕ್ಕೆ ಗಮನ ಕೊಡಬೇಕು ಅಂದರೆ ನಮ್ಮ ಮನಸ್ಸಿನ ಭಾಷೆಗಳನ್ನು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಮಾರ್ಗ ಅಂತಂದರೆ ನಮ್ಮ ಇಂಡಿಯಾದ ತತ್ವಜ್ಞಾನ, ತತ್ವಶಾಸ್ತ್ರ ಎಷ್ಟು ಚೆನ್ನಾಗಿ ಎಲ್ಲವನ್ನು ಕೊಡುತ್ತೆ ಅಂದರೆ ಪ್ರತಿಯೊಂದು ಕೂಡ let it go ಆ್ಯಟಿಟ್ಯೂಡನ್ನು ಬೆಳೆಸ್ಕೊಳ್ಳಿ. ಅಂದರೆ ಪ್ರತಿಯೊಂದನ್ನು ಕೂಡ ಆಯಿತು ಬಿಡು ಇರಲಿ ಅಂತ. ಹಿಂದೆ ಇದೇ ಒಂದು ಕಾಲದಲ್ಲಿ ಫ್ಲಡ್ ಬಂದಾಗ, ಪ್ರಳಯ ಆದಾಗ ಅಥವಾ ಕಂಪ್ಲೀಟ್ ಭೂಕಂಪ ಆದಾಗ, ಭೂಮಿನಲ್ಲಿರುವಂತಹ ಆ ಬೆಳೆಗಳೆಲ್ಲ ಹಾಳಾದಾಗ ಜನ ಏನು ಮಾಡ್ತಾಯಿದ್ರು, ಅಯ್ಯೋ ದೇವ್ರು ಕೊಟ್ಟಿದ್ದ, ದೇವ್ರು ಕಿತ್ಕೊಂಡ್ಬಿಟ್ಟ, ಹೋಗ್ಬಿಡು, ಈ ವರ್ಷ ನಂಗೆ ಬೆಳೆ ಇಲ್ಲ, ಮುಂದಿನ ವರ್ಷ ಬೆಳೆ ಬಿತ್ತೀನಿ, ಈ ಥರ ಒಂದು ಆ್ಯಟಿಟ್ಯೂಡ್ ಇತ್ತು. ಅಂದರೆ let it go, ಹೋದ್ರು ಬಿಡು, ಏನು ಮಾಡೋಕ್ಕಾಗತ್ತೆ, ಕೊಟ್ಟವನು ಅವನೇ ಕಿತ್ಕೊಂಡ, ಮನಸ್ಸನ್ನು ಘಾಸಿ ಮಾಡ್ಕೋತಾ ಇರಲಿಲ್ಲ. ಆದರೆ ಇವತ್ತೇನಾಗ್ತಾ ಇದೆ, ಎಲ್ಲ TV ಚಾನೆಲ್ಗಳು ಬರ್ತಾರೆ, ಎಲ್ಲ ಬೆಳಗಿಂದ ಸಂಜೆವರೆಗೂ ಕೂಡ ಓ ಹಾಳಾಗೋಯ್ತು ಹಾಳಾಗೋಯ್ತು, ಕೋಟ್ಯಾಂತರ ರೂಪಾಯಿ ನಷ್ಟ ಆಗೋಯ್ತು, ಕಂಪ್ಲೀಟ್ ಭೂಗತ ಆಗೋಗ್ಬಿಟ್ಟ, ಜೀವನನೇ ಮುಳುಗೋಯ್ತು. ಈಗ ಹೇಳಿ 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 negativity layer by layer, layer by layer ಮನುಷ್ಯನಲ್ಲಿ ಆಳವಾಗಿ ಭಯದ ವಾತಾವರಣವನ್ನು ಆಳವಾಗಿ ಬಿತ್ತಾ ಇದ್ದಾರೆ ಬಂಧುಗಳೇ. ಇದರಿಂದ ಏನಾಗಿದೆ, ನಮ್ಮ ಲೈಫ್ ಸ್ಟೈಲೇ ಕೂಡ ಹಾಳಾಗ್ತಾ ಇದೆ. ನೆಗೆಟಿವ್ ಥಾಟ್ಸ್ಗಳು ಎಷ್ಟು ಚೆನ್ನಾಗಿ ನಮ್ಮ ಮೈಂಡಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಾ ಇದೆ ನೋಡಿ. ಎಷ್ಟೋ ಜನ ಒಂದು ಹೊಸ ಮನೆ ಕಟ್ಟಬೇಕು ಅಂತ ಹೋಗ್ತಾರೆ. ಒಬ್ಬ ಸ್ನೇಹಿತ ಹೇಳ್ತಾನೆ, ಹೊಸ ಮನೆ ಯಾಕೋ ಕಟ್ಟಕ್ಕೆ ಹೋಗ್ತೀಯಾ, ಈ ಕಾಲದಲ್ಲಿ ಮನುಷ್ಯ ಬದುಕೋದೇ ಕಷ್ಟ, ನೀನು ನೂರಾರು ವರ್ಷ ಬೆಲೆ ಬಾಳೋಂಥ ಮನೆ ಯಾಕೆ ಕಟ್ತೀಯಾ? ಇನ್ನೊಂದು ಸತಿ ಇನ್ನೊಬ್ಬ ಮನೆ ಕಟ್ತಾನೆ, ಒಬ್ಬ ಆರ್ಕಿಟೆಕ್ಟ್ ಬರ್ತಾನೆ, ಮನುಷ್ಯ ಬದುಕೋದೇ ಒಂದು 50-60 ವರ್ಷ, ಅದಕ್ಕೆ ಒಂದು ಟೆಂಪರರಿ 20 ವರ್ಷ ಬಾಳುವಂತಹ ಮನೆ ಕಟ್ಬಿಡು ಸಾಕು. ಹೀಗಾಗಿ ಮನುಷ್ಯನ ಆ್ಯಟಿಟ್ಯೂಡೇ ಹಾಳಾಗ್ತಾ ಇದೆ. ಈಗ ಹಿಂದೆ ಏನೇ ಆಗಲಿ ದೃಢವಾಗಿರಬೇಕು, ಗಟ್ಟಿಯಾಗಿರಬೇಕು, ಈ ರೀತಿಯ ಒಂದು ಮನಸ್ಥಿತಿ ಇತ್ತು. ಹಾಗಾಗಿ ಅವರ ಆರೋಗ್ಯ ಕೂಡ ಹಾಗೇ ಇತ್ತು. ಇವತ್ತು ಕೂಡ ಹಳ್ಳಿಗಳಲ್ಲಿ ಹೋದಾಗ ಒಂದು 50-60 kg ಒಂದು ಭತ್ತದ ಮೂಟೆಯನ್ನಾಗಲಿ ಕ್ಲೀನಾಗಿ ಒಬ್ಬ ಮನುಷ್ಯ ಎತ್ತಿ ಪಕ್ಕದಲ್ಲಿ ಇಡ್ತಾನೆ ಬಂಧುಗಳೇ. ಆದರೆ ಇವತ್ತು ನಮಗೆ ಒಂದು 10 kg ಅಕ್ಕಿ ತೊಗೊಂಬರ್ಬೇಕು ಅಂತಂದರೆ ಯಾರು ಬೇರೆ ಸಹಾಯಕ್ಕೆ ಒಂದು ಜನಗಳನ್ನ ಹಿಡ್ಕೋತೀವಿ, ಅಥವಾ ಇನ್ನೊಬ್ಬರು ಹಿಡ್ಕೊಳ್ಳಿ ನಮಗೆ ಅಲ್ಲಿ ಆಟೋದಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ತಾ ಇದ್ದೀವಿ. ಯಾತಕ್ಕೋಸ್ಕರ ಎಲ್ಲಿ ಹೋಯ್ತು ನಮ್ಮ ಶಕ್ತಿಗಳು? ಏನು ಕಾಯಿಲೆ ಬಂತ ಎಲ್ಲರಿಗೂ? ಖಂಡಿತ ಇಲ್ಲ. ನಮ್ಮ ಮನೋದ್ರಾಢ್ಯತೆ ಕಡಿಮೆ ಆಗ್ತಾ ಇದೆ, ಮಾನಸಿಕ ಶಕ್ತಿ ಕಡಿಮೆ ಆಗ್ತಾ ಇದೆ, ನಾವಾಗೆ ಕಳ್ಕೊತಾ ಇದ್ದೀವಿ. ಕೇವಲ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಹೋಗಿ ಅಂಗಡಿಗೆ ಹೋಗಿ ಒಂದು ಮ್ಯಾಚ್ ಬಾಕ್ಸು ಅಥವಾ ಒಂದು ಮೆಣಸಿನ್ಕಾಯಿ ತರಬೇಕು ಅಂದರೆ ಟೂ ವೀಲರ್ ನಾವು ಕೈ ಹುಡುಕ್ತೀವಿ, ಕೀ ಹುಡುಕ್ತೀವಿ. ಹಿಂದೆ ಏನು ಮಾಡ್ತಾಯಿದ್ವು, ಇಲ್ಲಿಂದ ಸುಮಾರು ದೂರ ಒಂದು 10-12 ಕಿಲೋಮೀಟ್ರ್ ಆದರೂ ಕೂಡ ಗದ್ದೆಗಳ ಬದುಗಳಲ್ಲಿ ನಡ್ಕೊಂಡು ಹೋಗಿ ಬಂದು ಆ ಬೇರೆ ಊರನ್ನು ತಲುಪಿ ಅಲ್ಲಿ ಶಾನುಭೋಗ ಕೆಲಸಗಳನ್ನು ಮಾಡಿ ತಮ್ಮ ಹಳ್ಳಿಗೆ ಬರ್ತಿದ್ರು. ಅಂತಹ ಜನಗಳಿದ್ದರು, ಗಟ್ಟುಮುಟ್ಟಾಗೇ ಇದ್ದರು. ಅವರು 100-110 ವರ್ಷಗಳ ಕಾಲ ಬದುಕ್ತಾ ಇದ್ರು ಅವರು. ಇವತ್ತು ನಾವು ಏನು ಮಾಡ್ತಾ ಇದೀವಿ, ನಮ್ಮ ಲೈಫ್ ಸ್ಟೈಲ್ ನಾವೇ ಗಮನಿಸೋಣ. ಇಲ್ಲಿಂದ ಕೇವಲ ಪಕ್ಕದ ರೋಡಲ್ಲಿರುವಂಥ ಒಂದು ಅಂಗಡಿ ಇದ್ರೂ ಕೂಡ ತಕ್ಷಣ ನಾವು ಟೂ ವೀಲರಲ್ಲೇ ಹೋಗ್ತಾ ಹೋಗ್ತಾ ಇದ್ದೀವಿ. ಇದರಿಂದ ಏನಾಗ್ತಾ ಇದೆ, ವೇಗಕ್ಕೆ ನಾವು ಇಂಬನ್ನು ಕೊಡ್ತಾ ಇದ್ದೀವಿ. ಯಾವಾಗ ನಮ್ಮ ಮನಸ್ಸು ವೇಗವಾಗಿ ಹೋಗ್ತಾ ಇದೆಯೋ ನಮ್ಮ ಜೀವ ಹಿಂದಕ್ಕೆ ಹೋಗ್ತಾ ಇದೆ, ಅದು ತನ್ನ ತಾಳವನ್ನು ಕಳ್ಕೊತಾ ಇದೆ, ತನ್ನ ಲಯವನ್ನು ಕಳ್ಕೊತಾ ಇದೆ. ಹಾಗಾಗಿ ನಮ್ಮ ಕಾಯಿಲೆಗಳು ಬರ್ತಾ ಇದೆ ವಿನಃ ಕಾಯಿಲೆ ಖಂಡಿತ ಹೊರಗಡೆಯಿಂದ ಬರ್ತಿರೋದಲ್ಲ. ನಮ್ಮ ಮನಸ್ಸಿಂದ ನಾವೇ ಅದಕ್ಕೆ ಹುಟ್ಟನ್ನು ಹಾಕ್ತಾ ಇದ್ದೀವಿ ಕಂಪ್ಲೀಟು. ಎಲ್ಲ ಕಾಯಿಲೆಗಳಿಗೂ ಕೂಡ, ಯಾವುದೇ ಕಾಯಿಲೆ ಇರಲಿ, ಇಂಥದ್ದು ಅಂತಲ್ಲ, ಪ್ರತಿಯೊಂದು ಕಾಯಿಲೆಯನ್ನು ಕೂಡ ನಮ್ಮ ಡ್ರಗ್ಲೆಸ್ ಥೆರಪಿಯಿಂದ ಖಂಡಿತ ಕ್ಯೂರ್ ಮಾಡಬಹುದು ಬಂಧುಗಳೇ. ಹೇಗೆ ನಾವೊಂದು ವ್ಯಕ್ತಿಗಳಿಗೆ ಬಂದಾಗ ಅನ್ನ ಆಹಾರ ಕೊಟ್ಟ ಖುಷಿಯಾಗುತ್ತೋ ಹಾಗೆ ನಮ್ಮ ಮನಸ್ಸಿಗೆ ಕೊಡಬೇಕಾದಂಥ ಆಹಾರ ಅಂದರೆ ಮೆಡಿಟೇಷನ್.
ಮೆಡಿಟೇಷನ್ ಬೇಕದಕ್ಕೆ. ಬರೀ ಆಹಾರ ತಿಂದರೆ ಸಾಲದು ಕಂಪ್ಲೀಟು. ಹಿಂದೆ ಏನು ಮಾಡ್ತಾಯಿದ್ದು ಅಂದರೆ, ಮೆಡಿಟೇಷನ್ ಅಂದರೆ ಒಂದು ಕಾಲದಲ್ಲಿ ತುಂಬ ಬೆಲೆ ಇತ್ತು. ಬರ್ತಾ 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 18 ಶತಮಾನದಿಂದ ಈಚೆಗೆ ಅವೆಲ್ಲ ಒಂದು ವಯಸ್ಸಾದವರು ಮಾಡುವಂತಹ ಕ್ರಿಯೆ, ಮನೆಯಲ್ಲಿ ಕೆಲಸ ಇಲ್ಲದೆ ಇದ್ದವರು, ರಿಟೈರ್ಡ್ ಆದವರು, ಟೈಮ್ ಪಾಸ್ಗೋಸ್ಕರ ಮಾಡೋರು ಅಂತ ಒಂದು ವರ್ಗೀಕೃತ ಮಾಡಿಬಿಟ್ಟು ಈ ಮೆಡಿಟೇಷನ್ನು, ಧ್ಯಾನ, ಭಜನೆ ಇದನ್ನೆಲ್ಲ ಮೂಲಗುಂಪು ಮಾಡಿಬಿಟ್ರು. ಅದರ ಪರಿಣಾಮನೇ ಇವತ್ತು ನಾವು ತಿಂತಾ ಇದ್ದೀವಿ. ಈಗ 21ನೇ ಶತಮಾನದಲ್ಲಿ ಇವತ್ತು ಬರ್ತಿರುವಂಥ ಎಲ್ಲ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳಿಗೆ ಕಾರಣ ಮನಸ್ಸೇ. ಇವತ್ತು ಕೂಡ ಸೈಂಟಿಫಿಕ್ ಆಗಿ ಕೂಡ ಅಪ್ರೂವ್ ಮಾಡ್ಕೋತಾ ಇದೀವಿ ನಾವು, ಅದು ಒಪ್ಕೋತಾ ಇದ್ದಾರೆ ಎಲ್ಲರೂ ಕೂಡ. ಮನಸ್ಸು ಶಾಂತವಾಗಿತ್ತು ಅಂತಂದರೆ ಯಾವ ಕಾಯಿಲೆ ಕೂಡ ಬರೋದಿಲ್ಲ. ಇವತ್ತು ಸಪೋಸ್ ಈಗ ಹಿಂದೆ ಯಾವ್ದಾದ್ರು ಒಂದು ಕಾಯಿಲೆ ಬಂತು ಅಂತಂದರೆ, ಓ ಹೌದಾ, ಈ ಥರ ಬಂತಾ, ಆಯಿತು, ಈ ಡಾಕ್ಟರ್ ಹತ್ರ ಹೋಗು, ಈ ವೈದ್ಯ ತಗೋ, ಔಷಧಿ ತಗೋ, ಅಥವಾ ಈ ಕಷಾಯ ಕುಡಿ, ತಾಳ್ಮೆಯಾಗಿ ಮನುಷ್ಯ ಯೋಚನೆ ಮಾಡ್ತಾ ಇದ್ದ. ಅಂತಹ ಒಂದು ಕ್ರಿಟಿಕಲ್ ಸಂದರ್ಭದಲ್ಲೂ ಕೂಡ ಇವತ್ತು ಏನಾದ್ರು ಕಾಯಿಲೆ ಬಂತು ಅಂತಂದರೆ ತಕ್ಷಣವೇ ಪ್ಯಾನಿಕ್ ಆಗಿಬಿಡ್ತಾನೆ. ಆ ಪ್ಯಾನಿಕ್ ಆಗಿಬಿಟ್ಟು ಆ ಭಯದಲ್ಲೇ ಅರ್ಧ ಸತ್ತೋಗ್ಬಿಡ್ತಾನೆ. ಹಿಂದೆ ನಾನು ಎಷ್ಟೋ ಕೇಸ್ಗಳಲ್ಲಿ ನೋಡಿದ್ದೀನಿ, ಈ ನಾಗಿರ ಹಾವು ಕಡಿದಾಗ ಅದೇ ವ್ಯಕ್ತಿ, ಕಡಿಸಿಕೊಂಡಂತಹ ವ್ಯಕ್ತಿ ತನ್ನ ಕೈನಲ್ಲಿರುವಂತಹ ಒಂದು ಬಟ್ಟೆಯನ್ನು ಕಾಲಿಗೆ ಕಟ್ಟಿಕೊಂಡು ತಾನೇ ಗಾಯವನ್ನು ಕಟ್ ಮಾಡಿಕೊಂಡು ಆ ಬಾಯಿಂದ ರಕ್ತವನ್ನು ಹೀರಿ ವಿಷವನ್ನು ಆಚೆ ಚೆಲ್ಲಿ ನಡ್ಕೊಂಡು ಬಂದು 2 ಕಿಲೋಮೀಟರ್ ದೂರದಲ್ಲಿ ಒಂದು ಪಂಡಿತರ ಪಟ್ಟಿಯನ್ನು ಹಾಕ್ಸ್ಕೊಂಡಂತಹ ಕಾಲ ಇತ್ತು. ಇವತ್ತು ಹಾವು ಕಚ್ಚೋದಿರಲಿ, ಬೇರೆ ವ್ಯಕ್ತಿ ನಿನಗೆ ಹಾವು ಕಚ್ಚಿದೆ ಅಂತ ಕೇಳಿದ ತಕ್ಷಣವೇ ಪ್ಯಾನಿಕ್ ಆಗಿ ಆ ಭಯದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಜನ ಸತ್ತೋಗ್ತಾ ಇದ್ದಾರೆ. ಇವೆಲ್ಲ ಏನು ತೋರಿಸುತ್ತೆ? ನಾವು ನಮ್ಮ ಮನೋಲಯವನ್ನು ನಾವು ಅರ್ಥ ಮಾಡ್ಕೋತಾ ಇಲ್ಲ. ನಾವು ಕಮ್ಯುನಿಕೇಷನ್ ಸ್ಪೆಷಲಿಸ್ಟ್ಗಳು ಅಂತ ಹೇಳ್ಕೊತಾ ಇದ್ದೀವಿ, ದೊಡ್ಡ ದೊಡ್ಡ ಸರ್ಟಿಫಿಕೇಟ್ಗಳನ್ನ ತಗೋತಾ ಇದ್ದೀವಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ವೈಫಿನಲ್ಲಿ ಅಥವಾ ಆನ್ಲೈನ್ಗಳಲ್ಲಿ ನಾವು ಸಂವಹನಗಳನ್ನು ಮಾಡ್ತಾ ಇದ್ದೀವಿ. ಆದರೆ ನಾವು ಎಲ್ಲಿ ಲ್ಯಾಕ್ ಆಗ್ತಾ ಇದ್ದೀವಿ ಅಂದರೆ, ನಮ್ಮ ಹೃದಯದ, ನಮ್ಮ ಒಳಗಡೆ ಇರುವಂತಹ ಮನಸ್ಸಿನ ಜೊತೆನೆ ನಾವು ಸಂವಹನ ಮಾಡೋದನ್ನು ನಾವು ಕಳ್ಕೊತಾ ಇದ್ದೀವಿ ಬಂಧುಗಳೇ. ಮೊದಲು ಮಾಡಬೇಕಾಗಿರೋದು ಅದು. ಯಾವಾಗ ನಾವು ನಮ್ಮ ಆತ್ಮದ ಸಂವಹನವನ್ನು ಚೆನ್ನಾಗಿ ಮಾಡ್ತೀವೋ ಆವಾಗ ನಾವು ಕಬ್ಬಿಣದಂತಹ ಉಕ್ಕಿನಂತೆ ಸ್ಟ್ರಾಂಗ್ ಆಗಿರ್ತೀವಿ. ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಒಂದು ಪ್ರಭಾವಲಯ ಚೆನ್ನಾಗಿರುತ್ತೆ, ನಮ್ಮ ಔರ ಅಂತ ಏನು ಹೇಳ್ತೀವಿ ಅದು ಸ್ಟ್ರಾಂಗ್ ಆಗಿರುತ್ತೆ. ಯಾವಾಗ ನಮ್ಮ ಔರ ಸ್ಟ್ರಾಂಗ್ ಆಗಿರುತ್ತೋ ನಾವು ಹೇಳಿದ ಮಾತಿಗೆ ಒಂದು ಶಕ್ತಿ, ಬೆಲೆ ಬರುತ್ತೆ. ನಮ್ಮ ಒಂದು ಪ್ರಭಾವಲಯದಲ್ಲಿ ಬರುವಂತಹ ಜನಗಳು ನಾವು ಹೇಳುವಂತಹ ಮಾತುಗಳನ್ನು ಕೇಳ್ತಾರೆ. ಆ ಒಂದು ಧೀಶಕ್ತಿ ಯಾಗ ಮನುಷ್ಯನಿಗೆ ಪ್ರಬಲವಾಗಿರುತ್ತೋ ಪ್ರತಿ ಪ್ರಪಂಚವನ್ನೇ ಆತ ಆಳಬಲ್ಲ, ಅವನೇ ಒಬ್ಬ ಲೀಡರ್ ಆಗಬಲ್ಲ. ಅದು ಬಿಟ್ಟು ಕೇವಲ ಕೆಲವು ಕಮ್ಯುನಿಕೇಷನ್ ಸ್ಪೆಷಲಿಸ್ಟ್ಗಳಾಗ್ಬಿಟ್ಟು ಸರ್ಟಿಫಿಕೇಟ್ಗಳು ತಗೊಂಡು ಬರೀ ಆನ್ಲೈನಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಕೂತಿದ್ರೆ ಅಂತರ್ಗತವಾಗಿ ದೊಡ್ಡ ಪೇಷೆಂಟ್ಗಳಾಗ್ತಾ ಇದ್ದೀವಿ. ಈಗ ವೈಜ್ಞಾನಿಕವಾಗಿ ನಾವು ಎಷ್ಟು ಮುಂದುವರಿತಾ ಇದ್ದೀವಿ ಅಂತ ಅಂದ್ಕೊಂಡ್ರೂ ಕೂಡ ಒಳಗಡೆ ಇರುವಂತಹ ಒಂದು ಶಕ್ತಿ, ಈ ಒಂದು ಚಕ್ರ ಇದೆಯಲ್ಲ, ಜೀವನ ಚಕ್ರ, ನಾವು ಎಷ್ಟೇ ಮುಂದುವರೆದರೂ ಕೂಡ ಒಂದು ಲೈಫ್ ಸೈಕಲ್ ಇದೆಯಲ್ಲ, ಅದನ್ನು ನಾವು ಖಂಡಿತ ಮೀರಕ್ಕೆ ಆಗೋದೇ ಇಲ್ಲ ಬಂಧುಗಳೇ. ಯಾಕಂದರೆ ಇತ್ತೀಚೆಗೆ ನಾವೆಲ್ಲ ಹಳೆಯ ವಿಷಯಗಳನ್ನು ಅವಲೋಕನಗಳನ್ನು ಮಾಡ್ತಾ ಇರುವಾಗ ಮನುಷ್ಯನ ಹುಟ್ಟು ಒಂದು ವಿಸ್ಮಯ ಅಂತ ಇದ್ವು ನಾವು. ಆದರೆ ಈಗ ಹೇಗೆ ಭೂಮಿ ತನ್ನ ಅಕ್ಷಾಂಶ ಮತ್ತು ರೇಖಾಂಶಗಳಲ್ಲಿ ಬದಲಾವಣೆ ಹೊಂದುತ್ತಾ ಇದೆಯೋ ನಮಗೀಗ ಅರ್ಥ ಆಗ್ತಾ ಇದೆ. ಬರೀ ಭೂಮಿ, ಚಂದ್ರ, ಸೂರ್ಯ ಮೂರು ಅಷ್ಟೇ ಅಲ್ಲ, ಇದೇ ಥರ ಚಂದ್ರ, ಭೂಮಿ, ಸೂರ್ಯರು ಲಕ್ಷಾಂತರಗಳಿವೆ. ಹಾಗಾದರೆ ಅಲ್ಲೆಲ್ಲ ಜನಗಳಿದ್ದಾರಾ? ಹೀಗೆಲ್ಲ ಆಲೋಚನೆಗಳು ಮಾಡ್ತಾ ಇದ್ದೀವಿ. ಈ ಡೈಮೆನ್ಷನ್ ಅಂತ ಹೇಳ್ತೀವಿ. ನಮ್ಮ ಭೂಲೋಕದಿಂದ ಕೆಳಗಡೆ 7, ಮೇಲ್ಗಡೆ 7 ಡೈಮೆನ್ಷನ್ಗಳಿವೆ. ಹಿಂದೆ ಒಂದು ಕಾಲದಲ್ಲಿ ಇವೆಲ್ಲ ಕಾಲ್ಪನಿಕ ಕತೆ ಅಂತ ಹೇಳ್ತಾ ಇದ್ವು. ಇವತ್ತೆಲ್ಲ ಸೈಂಟಿಫಿಕ್ ಆಗಿ ಹಂತ ಹಂತವಾಗಿ ಪ್ರೂವ್ ಆಗ್ತಾ ಇದೆ. ಅಂದಮೇಲೆ ಇವತ್ತು ಕೂಡ ಏಲಿಯನ್ಸ್ ಅಂತ ಹೇಳ್ತಾ ಇದ್ದೀವಿ. ಏಲಿಯನ್ಸ್ ಅನ್ನು ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಬರ್ತಾ ಇರೋದು, ನಾವು ಮಂಗಳ ಗ್ರಹಕ್ಕೆ ಹೋಗಿ ಬರ್ತಾ ಇರೋದು, ಅಲ್ಲಿ ವಿಷಯಗಳನ್ನು ನಾವು ಸಂಗ್ರಹಿಸ್ತಾ ಇರೋದು, ಇವೆಲ್ಲ ನೋಡಿದಾಗ ಖಂಡಿತ ಎಲ್ಲೋ ಒಂದು ಕಡೆ ಸತ್ಯ ಮುಚ್ಚಿಟ್ಟುಕೊಂಡಿದೆ. ಈ ಒಂದು ಬ್ರಹ್ಮಾಂಡದ ಗರ್ಭದಲ್ಲಿರುವಂತಹ ಸತ್ಯವನ್ನು ಅರಿಬೇಕಾದ್ರೆ ನಾವು ಮೊದಲು ಮಾಡಬೇಕಾಗಿರೋದು ನಮ್ಮ ಅಂತರ್ಗತ ಒಂದು ಸಂವಹನವನ್ನು ನಾವು ಇನ್ಕ್ರೀಸ್ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡ್ಕೊಳ್ಳೋದು? Through meditation. ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ಮೆಡಿಟೇಷನ್ಗಳ ಹಂತ ಹಂತವಾಗಿ ಬಿಡಿಸಿ ಬಿಡಿಸಿ ಹೇಳ್ತಾ ಹೋಗ್ತಾ ಇರ್ತೀನಿ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಕರಿ ವೈಜ್ಞಾನಿಕವಾಗೇ ನಾವು ಆಲೋಚನೆ ಮಾಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ಬರಡು ಭೂಮಿಯಲ್ಲಿ ಬಂದು ನಾವು ನಿಂತ್ಕೋತಾ ಇದ್ದೀವಿ ಬಂಧುಗಳೇ. ಒಂದು ಕಾಲದಲ್ಲಿ ಮರಳು ಭೂಮಿಯಲ್ಲಿ ಏನು ಮಹಾ ಬೆಳೆಯುತ್ತೆ ಅಂತ ಗಾದೆ ಹೇಳ್ತಾ ಇದ್ವು, ಒನಕೆ ಚಿಗುರುತ್ತಾ ಅಂತ. ಇವಾಗ ಕಾಲ ಬದಲಾವಣೆ ಆಗ್ತಾ ಇದೆ. ಇವತ್ತು ದುಬೈನಲ್ಲಿ ಅಲ್ಲಿರುವಂತಹ ರಾಜ ಒಂದು ಮಿರಾಕಲ್ ಲ್ಯಾಂಡ್ ಅಂತ ಒಂದು ಮಾಡಿ ಮರಳುಗಾಡಿನಲ್ಲೇ ಒಂದು ಸಸ್ಯದ ಒಂದು ತೋಟವನ್ನು ಒಂದು ಉತ್ಪತ್ತಿ ಮಾಡಿದ್ದಾನೆ. ಹಾಗಾಗಿ ಕಾಲದಲ್ಲಿ ಮಿರಾಕಲ್ ಅನ್ನೋದು ಖಂಡಿತ ನಮ್ಮ ಮನಸ್ಸಿನಲ್ಲಿದೆ, ಹೊರಗಡೆ ಅಲ್ಲ. ನಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಂಡ್ರೂ ಕೂಡ ಅದನ್ನು ಸಾಧನೆ ಮಾಡಬಹುದು. ಅದಕ್ಕೆ ಲೈಕ್ ಅಟ್ರಾಕ್ಟ್ಸ್ ಲೈಕ್ ಅಂತ ಹೇಳ್ತಾರೆ. ಯಾವುದನ್ನು ನಾವು ಮನಸ್ಸಿನಲ್ಲಿ ದೃಢವಾಗಿ ಸಂಕಲ್ಪ ಮಾಡ್ತೀವೋ ಅದನ್ನು ಖಂಡಿತ ಸಾಧ್ಯ ಆಗತ್ತೆ. ಇತ್ತೀಚೆಗೆ ಒಂದು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೆ, ಕೇವಲ ಒಂದು 2 ವರ್ಷದ ಮಗು ಸಂಗೀತದ ಆಲಾಪನೆಯನ್ನು ಅವರ ತಂದೆ ಹೇಳ್ಕೊಟ್ಟಿದ್ದನ್ನು ರಾಗವಾಗಿ ಹೇಳ್ತಾ ಇತ್ತು. ಯಾವುದೇ ವೈಜ್ಞಾನಿಕ ಅನ್ವೇಷಣೆ ಮಾಡಿದ್ರೂ ಕೂಡ ಕೇವಲ 2 ವರ್ಷದ ಮಗು ಮಾತಾಡೋಕ್ಕೆ ಕಷ್ಟ, ತೊದಲು ನುಡಿ ಆಡುವಂತಹ ಮಗು ಅಷ್ಟು ರಾಗಬದ್ಧವಾಗಿ ಅಷ್ಟು ಚೆನ್ನಾಗಿ ಹೇಳಬೇಕಾದ್ರೆ ಅದಕ್ಕೆ ಅರ್ಥ ಏನು? ವೈಜ್ಞಾನಿಕ ಹಾಗಾದ್ರೆ ಎಲ್ಲಿ ಹೋಯಿತು ಅಂದರೆ ಎಲ್ಲೋ ಒಂದು ಕಡೆ ಈ ಒಂದು ಪ್ರಪಂಚ ಅನ್ನೋದು it is a beautiful lab, ಒಂದು ದೊಡ್ಡ ಲ್ಯಾಬ್ ಇದು ನಮ್ಮದು. ಪ್ರಪಂಚದಲ್ಲಿ ಎಲ್ಲ ತರಹ ಮಿರಾಕಲ್ಗಳು ಕೂಡ ನಡೀತಾ ಇದೆ. ಒಂದು ಪ್ರಯೋಗಾಲಯ ಇದೆ. ಈ ಪ್ರಯೋಗಾಲಯದಲ್ಲಿ ಎಲ್ಲವೂ ಕೂಡ ಸಾಧ್ಯತೆ ಇದೆ. ಇದೊಂದೇ ಇಷ್ಟೇ ಅಂತ ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಇದು ವೈಜ್ಞಾನಿಕ, ಅದು ಅವೈಜ್ಞಾನಿಕ ಅನ್ನೋದು ಇಲ್ಲವೇ ಇಲ್ಲ. ಅವೈಜ್ಞಾನಿಕ ಅಂದರೆ ಯಾವುದು ಅಂದರೆ ಇನ್ನೂ ಅದು ವೈಜ್ಞಾನಿಕ ಆಗಿಲ್ಲ ಅಂತ ಹೇಳ್ಬೋದು ಅಷ್ಟೇ. ಯಾಕಂದರೆ ಒಂದು ವಸ್ತುವನ್ನು ಅಥವಾ ಒಂದು ಕ್ರಿಯೆಯನ್ನು ಅವೈಜ್ಞಾನಿಕ ಅಂತ ನಾವು ಹೇಳಬೇಕಾದ್ರೆ ಅದನ್ನು ಪ್ರೂವ್ ಮಾಡ್ಬೇಕು. ನಾವು ಸುಮ್ಮನೆ ನಾವು ಪೊಲಿಟಿಕಲ್ ನಂಬರ್ ಥರ ಈಗ ಒಂದು 500 ಜನ ಇರುವಂತಹ ಒಂದು ಪೊಲಿಟಿಕಲ್ ಪಾರ್ಟಿನಲ್ಲಿ ಒಂದು ಮೆಜಾರಿಟಿ ಜನ ಕೈ ಎತ್ಬಿಟ್ರೆ ಅದು ಯಾವುದೇ ಒಂದು ಬಿಲ್ನ ಪಾಸ್ ಮಾಡ್ಬೋದು, ಅದು ಪೊಲಿಟಿಕಲ್ ನಂಬರ್. ಹಾಗಾದರೆ ಇದು ಜೀವನದಲ್ಲಿ ಅದು ನಡೆಯೋಕ್ಕೆ ಸಾಧ್ಯನೇ ಇಲ್ಲ.
ಪ್ರತಿಯೊಂದು ಜೀವನ ಕೂಡ ಮುಖ್ಯ, ಪ್ರತಿಯೊಂದು ಜೀವಿಗಳು ಕೂಡ ಮುಖ್ಯ, ಅವರ ಆರೋಗ್ಯ ಕೂಡ ನಮಗೆ ಬಹಳ ಮುಖ್ಯ. ಹಾಗಾಗಿ ನಮ್ಮ ಕ್ಲಿನಿಕ್ಕೇ ಇರ್ಬೋದು, ಎಲ್ಲಿಗೆ ಆಗಿರಲಿ, ಬರುವಂಥ ವ್ಯಕ್ತಿಗಳನ್ನು ಆ ದೃಷ್ಟಿಯಲ್ಲಿ ನೋಡಿದಾಗ ನಾ ಫಸ್ಟ್ ಅವ್ರಿಗೆ ಏನು ಮಾಡ್ತೀನಿ ಅಂದರೆ, ಬರುವವರಿಗೆ ಮೊದಲು ಅವರ ಕಾಯಿಲೆಗಳನ್ನು ಕೇಳ್ತೀನಿ, ಅವರ ಮನಸ್ಥಿತಿಗಳನ್ನು ಕೇಳ್ತೀನಿ, ಅವರ ಮನಸ್ಸಿನಲ್ಲಿ ನೈತಿಕತೆ ಹೇಗಿದೆ, ಅವರು ದ್ವೇಷ ಅಸೂಯೆಗಳಿಂದ ತುಂಬಿದಾರಾ ಅಥವಾ ಅವರು ನಾರ್ಮಲ್ ಆಗಿದ್ದಾರಾ, ಅದಕ್ಕೆ ಫಸ್ಟ್ ಗಮನ ಕೊಡ್ತೀನಿ. ಅಲ್ಲೇ ಅವ್ರ ಕಾಯಿಲೆಯ 90% ನಮಗೆ ಕಾರಣಗಳು ಗೊತ್ತಾಗೋಗ್ಬಿಡುತ್ತೆ. ಅದನ್ನು ಅವರ ಆತ್ಮಶಕ್ತಿಯನ್ನೇ ಉಪಯೋಗಿಸ್ಕೊಂಡು ಅದನ್ನು ನಾನು ಮತ್ತೆ ಅದಕ್ಕೆ ತಕ್ಕಂತಹ ಒಂದು ಟ್ರೀಟ್ಮೆಂಟ್ ಕೊಟ್ಟಾಗ ಕ್ಷಣ ಮಾತ್ರದಲ್ಲಿ 7-8 ಸಿಟ್ಟಿಂಗ್ಗಳಲ್ಲೇ ಅವರ ಕಾಯಿಲೆಗಳು ಗುಣ ಆಗ್ತಾ ಹೋಗುತ್ತೆ ಬಂಧುಗಳೇ. ಎಷ್ಟೋ ಒಂದು ಅಪ್ಪ ಹಾಕದ ಹಾಲದ ಮರ ಅಂತಂದ್ಬಿಟ್ಟು ಸಾಮಾನ್ಯವಾಗಿ ಎಲ್ಲರೂ ಏನೋ ತೊಂದರೆ ಬಂತು ಅಂತಂದರೆ ಇಲ್ಲ ದೆವ್ವ, ಭೂತ ಅಥವಾ ದೇವರು, ದಿಂಡು ಇಷ್ಟೇ, ಅವ್ರಿಗೆ ಇನ್ನೇನು ಗೊತ್ತಿಲ್ಲ. ಅಷ್ಟನ್ನೇ ನಂಬಿ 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 ಜನ ಒಂದು ಮೂಢನಂಬಿಕೆಯಲ್ಲಿ ಹಾಳಾಗ್ತಾ ಇದ್ರು ಬಂಧುಗಳೇ. ಆದರೆ ಇವತ್ತಿನ ಒಂದು ಮಾಡ್ರನ್ ಸೈನ್ಸ್ ಏನಿದೆಯಲ್ಲ, ಅದರ ಎಲ್ಲೆಯನ್ನು ದಾಟಿ ನಾವು ವೈಜ್ಞಾನಿಕ ಅವೈಜ್ಞಾನಿಕ ಎರಡನ್ನೂ ನಾವು ಸ್ಟಡಿ ಮಾಡಿದಾಗ ಮಾತ್ರ ಈ ಪ್ರಪಂಚದ ಒಂದು ಸೃಷ್ಟಿ ಒಂದು ಸೀಕ್ರೆಟ್ ಏನಿದೆಯಲ್ಲ ಅದನ್ನು ನಾವು ಅರ್ಥ ಮಾಡ್ಕೋಬೋದು ಬಂಧುಗಳೇ. ಎಷ್ಟೋ ಸತಿ ಅನಿಸುತ್ತೆ ನಮಗೆ ಈ ಅನಾರೋಗ್ಯ ಇವೆಲ್ಲ ಏನು ಅಂತಂತಂದರೆ ಖಂಡಿತ ಇದು ಔಷಧಿಯಿಂದ ಕ್ಯೂರ್ ಮಾಡುವಂಥದ್ದಲ್ಲ. ಯಾಕಂದರೆ ಅದರ ಹುಟ್ಟನ್ನು ನೋಡಿದಾಗ ನಮ್ಮ ಅನಿಸುತ್ತೆ ಎಲ್ಲೋ ಇದು ಮನಸ್ಸಿನಲ್ಲಿ ಹುಡ್ತಾ ಇದೆ. ಆ ಮನಸ್ಸು ಬರೋಕ್ಕೆ ಕಾರಣ ಏನು? ಪ್ರಕೃತಿಯು ಒಂದು ಯಾವುದೋ ಒಂದು ನಿಯಮ ಮಾಡಿದೆ, ಆ ಪ್ರಕೃತಿಯ ನಿಯಮಕ್ಕೆ ನಾವು ವಿರುದ್ಧವಾಗಿ ಹೋಗ್ತಿರೋ ಟೈಮಲ್ಲಿ ಅದು ನಮಗೆ ಶಿಕ್ಷೆಯನ್ನು ಕೊಡ್ತಾ ಇದೆ ಅಷ್ಟೇ. ಅದು ಸೋ ಸಿಂಪಲ್ ಅದು. ಹಾಗಾಗಿ ಪ್ರಕೃತಿಯ ಲಯವನ್ನು ನಾವು ಅಭ್ಯಾಸ ಮಾಡಬೇಕು, ಪ್ರಕೃತಿಯ ಜೊತೆಗೆ ನಾವು ಹೊಂದ್ಕೋಬೇಕು. ನಾವು ಇಷ್ಟು ಪ್ರಕೃತಿ ಜೊತೆ ಹೊರಗಡೆ ಕಾಡಲ್ಲಿ ಮೇಡಲ್ಲಿ ಸುತ್ತಾಡಿ ಮಾಡುವಾಗ ಬರೋ ಆಮ್ಲಜನಕ ನಿಮ್ಮದು ಯಾವುದೇ AC ರೂಮಲ್ಲೂ ಕೂಡ ಬರೋದಿಲ್ಲ. ಇವತ್ತು ಎಲ್ರಿಗೂ ಗೊತ್ತಿದೆ, AC ರೂಮ್ಗಳಿದ್ದರೆ ಎಷ್ಟು ಜನ ಆಸ್ಮಾ ಪೇಷಂಟ್ ಆಗ್ತಾ ಇದ್ದಾರೆ, ಪರ್ಮನೆಂಟ್ ಕಾಯಿಲೆಯಿಂದ ಒದ್ದಾಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಇವತ್ತು ಗೊತ್ತಾಗ್ತಾ ಇದೆ. ಆಗ ನಾವು ಏನು ಮಾಡಬೇಕು? ಪ್ರತಿಯೊಬ್ಬರು ಕೂಡ ಪ್ರಕೃತಿಗೆ ಹತ್ತಿರವಾಗ್ತಾ ಹೋಗಬೇಕು. ವಿಟಮಿನ್ ಡಿ ಟ್ಯಾಬ್ಲೆಟ್ ತಗೋಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಬೇಕಾ? ಇಲ್ಲ, ವಿಟಮಿನ್ ಡಿ ಬೇಕದು. ಯಾಕೆ? ತುಂಬ ತೊಂದರೆಯಲ್ಲಿದ್ದಾಗ, ಕ್ರಿಟಿಕಲ್ ಆಗಿದ್ದಾಗ ಅದು ಬೇಕು. ಆದರೆ ಧಾರಾಳವಾಗಿ ಸೂರ್ಯನ ಬೆಳಕಲ್ಲೇ ಸಿಗ್ತಿರುವಂತಹ ವಿಟಮಿನ್ ಡಿ ಅಷ್ಟೊಂದು ಅಧಿಕ ಪ್ರಮಾಣದಲ್ಲಿ ಸಿಗ್ತಿರುವಾಗ 1 ಗಂಟೆ ಅಥವಾ 2 ಗಂಟೆ ಕಾಲ ಹೊರಗಡೆ ಬಿಸಿಲಲ್ಲಿ ಕೂತು ಬಂದರೆ ಸಾಕು, ನಮಗೆ ಆ ವಿಟಮಿನ್ ಡಿ ದೇಹಕ್ಕೆ ಸಿಗುತ್ತೆ. ಹಾಗಾಗಿ ಇವತ್ತಿನ ಆಲ್ಮೋಸ್ಟ್ ಆಲ್ 90-95% ಎಲ್ಲ ಕಾಯಿಲೆಗಳು ಕೂಡ ನಾವಾಗೇ ಕ್ರಿಯೇಟ್ ಮಾಡ್ಕೋತಾ ಇರೋದು ಬಂಧುಗಳೇ. ಯಾವ ಕಾಯಿಲೆ ತಗೊಳ್ಳಿ, ತಲೆಯಿಂದ ಕಾಲವರೆಗೆ ಇಂಥದ್ದು ಅಂತ ನೀವು ಹೆಸರು ಹೇಳಿ, ಅದಕ್ಕೆ ನಾನು ಕಾರಣ ಕೊಡ್ತೀನಿ. ಅದಕ್ಕೆ ಕಾರಣ ನಿಮ್ಮ ಮನಸ್ಸೇ. ಆ ಮನಸ್ಸು ಬಿಟ್ಟು ಖಂಡಿತ ಬೇರೆ ಹೊರಗಡೆಯಿಂದ ಯಾವುದೂ ಬರೋದಿಲ್ಲ. ಈವನ್ ಹೊರಗಡೆಯಿಂದ ಒಂದು ಕ್ರಿಮಿಕೀಟಗಳಿಂದ, ಇನ್ಸೆಕ್ಟಿಂದ ನಿಮಗೆ ಕಾಯಿಲೆ ಬಂದರೂ ಕೂಡ ಅದು ನಿಮ್ಮ ಮನಸ್ಸೇನೆ.
ನಿಮ್ಮ ಹಾಗೆ ಒಬ್ಬ ಮನಸ್ಸು ಮನೆಯ ಡೋರ್ ಓಪನ್ ಮಾಡಿದಾಗ ಕಳ್ಳ ಒಳಗೆ ಬರ್ತಾನೆ, ಡೋರ್ ಕ್ಲೋಸ್ ಮಾಡಿದ್ರೆ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗೆ ನಿಮ್ಮ ಮನಸ್ಸಿನ ಒಳ ಮನಸ್ಸಿನ ಬಾಗಿಲನ್ನು ಓಪನ್ ಮಾಡಿದಾಗ ಆ ನೆಗೆಟಿವ್ ಥಾಟ್ಸ್ ಒಳಗೆ ಬಂತು ಅಂದರೆ ನಿಮಗೆ ಕಾಯಿಲೆಗಳು ಬರುತ್ತೆ. ಒಂದು ಕೆಮ್ಮು ಬಂತು, ಗಂಟ್ಲು ಹಿಡಿತು, ನಾವು ಅನ್ಕೋತೀವಿ ಹಾಗಾದ್ರೆ ಯಾತಕ್ಕೆ ಬಂತು ಗಂಟ್ಲು ಕೆಮ್ಮು ಬಂತು ಅಂದರೆ ನಮ್ಮ ಒಳ ಮನಸ್ಸು ಹೇಳ್ತಾ ಇರುತ್ತೆ, ಒಳಗಡೆ ಬರುತ್ತಿರುವಂತಹ ಒಂದು ಗಾಳಿಯನ್ನು ಹೊರಗಡೆ ಮನಸ್ಸಲ್ಲಿ ಬಿಡು. ಯಾವಾಗ ಅದಕ್ಕೆ ಬಲವಂತವಾಗಿ ನಾವು ಹಿಡಿದಿಟ್ಕೋತೀವೋ ಆವಾಗ ಏನಾಗುತ್ತೆ, ಗಂಟಲಲ್ಲಿ ಕಿರಿಕಿರಿ ಮಾಡಿ ಅದು ತನ್ನ ಕೆಲಸವನ್ನು ಕೆಮ್ಮಿನ ರೂಪದಲ್ಲಿ ಹೊರಹಾಕುತ್ತೆ. ನೋಡಿ ಎಷ್ಟು ಸಣ್ಣ ವಿಷಯ. ಹಾಗೆ ಪ್ರತಿಯೊಂದರೂ ಕೂಡ ನಾವು ಪ್ರಕೃತಿಯ ಲಯಕ್ಕೆ ತಕ್ಕಂಗೆ ನಮ್ಮ ಜೀವನ ಶೈಲಿಯನ್ನು ರೂಪಿಸಿಕೊಂಡಾಗ, ಹಸಿವಾದಾಗ ಊಟ ಮಾಡಬೇಕು, ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿಬೇಕು. ಆ ಒಂದು ತತ್ವವನ್ನು ಇತ್ತೀಚೆಗೆಲ್ಲ ಹೇಳ್ತಾ ಇದ್ದಾರೆ 21ನೇ ಶತಮಾನದಲ್ಲಿ. ಆದರೆ ನಾವು ಮಾಡೋದಿಲ್ಲ. ನಾವು ಊಟ ತಿಂಡಿ ಮಾಡ್ತಾ ಇರೋದು ಟೈಮ್ಗೆ ಅನುಸಾರವಾಗಿ. ಹೋಯ್ತು 9 ಗಂಟೆ ಆಯಿತು ತಿಂಡಿ ತಿನ್ನು, ಮಧ್ಯಾಹ್ನ ಆಗೋಯ್ತು ಊಟ ಮಾಡು, ಕರೆಕ್ಟು ಸಿಸ್ಟಮ್ ಒಂದು ಶಿಸ್ತು ಇರಬೇಕು. ಆದರೆ ಹೊಟ್ಟೆನೇ ಹಸಿವಾಗದಿರುವಾಗ 10-11 ಗಂಟೆಗೆ ಒಳ್ಳೆ ತಿಂಡಿ ತಿಂದು ಆ 11 ಗಂಟೆಗೆ ಗಡದ್ದಾಗಿ ಊಟ ಮಾಡಿದ್ರೆ ಖಂಡಿತ ಸಾಯಂಕಾಲ ಡಾಕ್ಟರ್ ಹತ್ರ ಹೋಗಲೇಬೇಕು. ಇದನ್ನೆಲ್ಲ ಅನಲೈಸ್ ಮಾಡಿದಾಗ ಏನನ್ಸುತ್ತೆ ಅಂತಂದರೆ, ನಮ್ಮ ಎಲ್ಲ ಕಾಯಿಲೆಗಳಿಗೂ ಕೂಡ ನಾವೇ ಕಾರಣ.